Back to my channel Snehajivi official. ನಾನು ನಿಮ್ಮ ಸ್ನೇಹಜೀವಿ ಬಸವರಾಜ್. ಸೊ ಇವತ್ತು ನಾನು ಡಿಸ್ಕಸ್ ಮಾಡ್ತಿರ್ತಕ್ಕಂಥ ವಿಷಯ ಯಾವಪ್ಪ ಅಂತಂದ್ರೆ, SSC MTS ಒಳಗಡೆ 1075 MTS ಹವಾಲ್ದಾರ್ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಾರಂತ ಭಾಳಷ್ಟು ಹುಡುಗರಿಗೆ ಗೊತ್ತೈತಿ. ಈಗಾಗಲೇ ಸಾಕಷ್ಟು ಹುಡುಗರು ಹೋಗಿ ಅಪ್ಲಿಕೇಶನ್ ಅನ್ನು ಹಾಕಿ ಬಂದಿರ. ಆದ್ರ SSC MTS ಹವಾಲ್ದಾರ್ ಅಂದ್ರೆ ಏನ, CBIC CBN ಅಂದ್ರೆ ಏನ, ಅಲ್ಲಿ ಕೆಲಸ ಏನಿರ್ತೈತಿ, ಯಾವ ಪುಸ್ತಕವನ್ನು ಓದಬೇಕು, ಅದ್ರ ಸಿಲೆಬಸ್ ಏನಿರ್ತೈತಿ, ಸೊ ಎಕ್ಸಾಮ್ ಪ್ಯಾಟರ್ನ್ ಏನಿರ್ತೈತಿ, ಆಯ್ಕೆ ಪ್ರಕ್ರಿಯೆ ಏನೇನಿರ್ತೈತಿ, ಸೊ ಫಿಸಿಕಲ್ ಇರ್ತೈತೆನ, ಫಿಸಿಕಲ್ ಜೊತೆಗೆ ಮೆಡಿಕಲ್ ಇರ್ತೈತೆನ, ಮೆಡಿಕಲ್ ಯಾವ ರೀತಿ ಚೆಕ್ ಮಾಡ್ತಾರ, ಸೊ ನಾರ್ಮಲ್ ಆಗಿರ್ತಕ್ಕಂಥ ಫ್ಲಾಟ್ ಫುಟ್ ನಾರ್ಮಲ್ ಸಮಸ್ಯೆಗಳ ಇದ್ರೆ ನಡಿತೈತೆನ, ಸೊ ಕಣ್ಣು 6x6 ಇರಲೇಬೇಕನ, ಸ್ಪೆಕ್ಟ್ ಇದ್ರೆ ನಡಿತೈತೆನ, ಸೊ ಈ ತರ ಬಹಳಷ್ಟು ಪ್ರಶ್ನೆಗಳನ್ನ ಕೇಳ್ತಿರ್ತಕ್ಕಂಥ ಹುಡುಗರ್ದ ಡೌಟ್ಗಳನ್ನ ಇವತ್ತ ಕ್ಲಿಯರ್ ಮಾಡ್ಬೇಕಂತ ಹೇಳಿಸಿಂದ ಫುಲ್ ವಿಡಿಯೋ ಮಾಡಾಕತ್ತೀನಿ. ಇನ್ನೂ ಯಾರನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ನಾನು ಕೊಡಾಕತ್ತಿರ್ತಕ್ಕಂಥ ಮಾಹಿತಿ ನಿಮ್ಗೆ ಯೂಸ್ ಅನ್ಸಾಕತ್ತಿದ್ರ, ಎಲ್ಲಾನು ಸೊ ನಿಮ್ಗೆ ಹೆಲ್ಪ್ ಆಗತ್ತಿದ್ರ ಮಾತ್ರ ಸಬ್ಸ್ಕ್ರೈಬ್ ಆಗ್ರಿ, ಇಲ್ಲಿಕಂದ್ರೆ ಆಗಾಕ್ ಹೋಗ್ಬಿಡ್ರಿ. ಯಾಕಂದ್ರೆ ನನಗೂ ಕೂಡ ಹೊಸ ಹೊಸ ಇನ್ಫಾರ್ಮೇಶನ್ಗಳನ್ನ ಕಲೆಕ್ಟ್ ಮಾಡ್ಕೊಂಡ ನಿಮ್ಮ ಮುಂದೆ ಹೇಳ್ಬೇಕಂತ ಇನ್ನಷ್ಟು ಆಸಕ್ತಿ ಹೆಚ್ಚಾಗುತ್ತೆ. ಸೊ ಓಕೆ, MTS ಹವಾಲ್ದಾರ್ ಅಂದ್ರೆ ಏನು, ಸೊ ಇಲ್ಲಿ ಕೆಲಸ ಏನಿರ್ತೈತೆ ಅದು ನೋಡ್ಕೊಳ್ರಿ. ಸೊ ಇದ್ರೊಳಗೆ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಅವ್ರ CBIC ಮತ್ತು CBN ಅಂತ ಹೇಳ್ಕಿಸಿಂದ ಸೊ ಎರಡನ್ನ ಆಯ್ಕೆ ಮಾಡ್ಕೊಳಕತ್ತಾರ ಹವಾಲ್ದಾರ್ ಒಳಗಡೆ. ಸೊ ಮೊದಲು ನಾವು ತಿಳ್ಕೊಬೇಕಾಗಿದ್ದು CBIC ಅಂದ್ರೆ ಏನು, Central Board of Indirect Tax and Custom ಅಂತ ಹೇಳಿ ಬರ್ತೈತೆ. ಸೊ ಇಲ್ಲಿ ಏನಂದ್ರ ಟ್ಯಾಕ್ಸ್ ಆಫೀಸರ್ಗಳು ಏನು ಬರ್ತಾರಲ್ಲ, ಟ್ಯಾಕ್ಸ್ ಆಫೀಸ್ ಏನು ಬರ್ತಲ್ಲ, ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಸೊ ಇನ್ನೊಂದು CBN ಅಂದ್ರ stand for Central Bureau of Narcotic. So narcotic ಅಂತ ಅಂದ್ರೆ ಸೊ ಈಗ ಸದ್ಯದೊಳಗೆ ಏನಂದ್ರ ತಂಬಾಕು ಬರ್ತೈತಿ, ಈ ಗಾಂಜಾ, ಅಫೀಮು, ಸೊ ಎಲ್ಲಾನು ಬರ್ತೈತಿಲ್ಲ, ಅಂಥವ್ರ ಆಫೀಸ್ ಒಳಗಡೆ, ಅಂತ ಆಫೀಸ್ ಒಳಗಡೆ ಆಫೀಸರ್ ಜೊತೆಗೆ ಕೆಲಸ ಇರ್ತೈತೆ. ಸೊ ಇಲ್ಲಿ ಕೂಡ ಹವಾಲ್ದಾರ್ ಹುದ್ದೆಯನ್ನ ಸೊ ಇಲ್ಲಿ ಹೇಳಿರೋ ಪ್ರಕಾರ ಸೊ ಡೈರೆಕ್ಟ್ ಆಗಿರ್ತಕ್ಕಂಥದ್ದು ಹವಾಲ್ದಾರ್ ಹುದ್ದೆನ ತಗೊಳಕತ್ತಿರ್ತಾರ. ಸೊ ಇಲ್ಲಿ MTS ಹವಾಲ್ದಾರ್ ಅಂದ್ರೆ ಡೈರೆಕ್ಟ್ ಪಿತ್ತಿ ಬರ್ತೈತಿ. ಸೊ ಪೇಮೆಂಟ್ ಎರಡಕ್ಕೂ ಸೇಮ್ ಇರ್ತೈತಿ, MTS ಮತ್ತು ಹವಾಲ್ದಾರ್ಗೆ ಎರಡಕ್ಕೂ ಪೇಮೆಂಟ್ ಸೇಮ್ ಇರ್ತೈತಿ. ಅಲ್ಲಿ ಕೆಲಸ ಏನಿರ್ತೈತಪ್ಪ ಅಂದ್ರ, ಸೊ ಈಗೇನು ಹೇಳಿಲ್ಲ, ಎರಡು ಆಫೀಸ್ ಒಳಗಡೆ ಟ್ಯಾಕ್ಸ್ ಆಫೀಸು ಮತ್ತು ನಾರ್ಕೋಟಿಕ್ ಏನು ಬರ್ತೈತಿಲ್ಲ, ಅಂದ್ರೆ ತಂಬಾಕು ಸೇವನೆ ಅದು ಇದು, ಸೊ ಡ್ರಗ್ಸು, ಅಫೀಮು, ಗಾಂಜಾ ಅಂತ ಆಫೀಸ್ ಒಳಗಡೆ ಸೊ ಏನ್ ಕೆಲಸ ಮಾಡ್ತಿರ್ತಾರಲ್ಲ ಆಫೀಸರ್ಗಳ, ಅವ್ರ ಜೊತೆಗೆ ನಿಮ್ದೊಂಥರ ಬಾಡಿ ಗಾರ್ಡ್ ಇದ್ದಂಗ. ಸೊ ಅವರೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಅಲ್ಲಿ ಓದ್ ಕೊಟ್ಟ ಬಾ, ಇಲ್ಲಿ ಓದ್ ಕೊಟ್ಟ ಬಾ, ಈ ತರ ಒಂದೇನೋ. ಸೊ ಡ್ರೆಸ್ ಖಾಕಿ ಡ್ರೆಸ್ ಇರ್ತೈತಿ, ಬೆಲ್ಟ್ ಇರ್ತೈತಿ. ಇಲ್ಲಿ ಕೂಡ ಟ್ರೈನಿಂಗ್ ಇರ್ತೈತಿ ನಿಮ್ಗೆ. ಸೊ ಟ್ರೈನಿಂಗ್ ಕಡಿಮೆ ಅಂದ್ರೆ ಒಂದು 4 ತಿಂಗಳು ಟ್ರೈನಿಂಗ್ ನಾರ್ಮಲ್ ಆಗಿರ್ತೈತಿ. ಅಂದ್ರೆ ಎಲ್ಲನೂ ಒಂದ್ ಸ್ವಲ್ಪ ಹೇಳ್ಕೊಡ್ತಾರ, ಎಲ್ಲ ಕರೆಕ್ಟ್ ಆಗಿ ತಿಳಿಬೇಕಲ್ಲ. ನಿಮಗೂ ಕೂಡ ವೆಪನ್ ಹ್ಯಾಂಡ್ಲಿಂಗ್ದು ಒಂದು ಸ್ವಲ್ಪ ಸ್ವಲ್ಪ ಆಗಿ ಪೊಲೀಸ್ ಅಂಡರ್ ಒಳಗಡೆ ನಿಮ್ದ ಟ್ರೈನಿಂಗ್ ಅನ್ನ ಮಾಡ್ತಾರೆ ಇದ್ರೊಳಗೆ MTS ಹವಾಲ್ದಾರ್ ಒಳಗಡೆ. ಇನ್ನ ಸಿಲೆಬಸ್ ಏನಿರ್ತೈತಿ ಅಂತ ಹೇಳ್ಸಿಂದ, ಸೊ ಮತ್ತೆ ಪುಸ್ತಕ ಯಾವ್ದ ಓದ್ಬೇಕ್ರಿ ಅಂತ ಕೇಳ್ತಿದ್ರೆ, ಸೊ ಸಿಲೆಬಸ್ ನೋಡ್ಕೊಳ್ರಿ. ನಾನು ಇಲ್ಲಿ ಹೇಳಿದ್ದೇನೆ ಎಕ್ಸಾಮ್ ಫಸ್ಟ್, ಎಕ್ಸಾಮ್ ಸೆಕೆಂಡ್ ಅಂತ ಹೇಳ್ಸಿಂದ ಎರಡು ಆಗ್ತಾವ. ಸೊ ಎಕ್ಸಾಮ್ ಫಸ್ಟ್ ಏನಂದ್ರೆ ಸುಮ್ಮನೆ ಅಂದ್ರೆ ಸೆಕೆಂಡ್ ಪೇಪರ್ಕ ನೀವು ಕ್ವಾಲಿಫೈ ಅಂತ ಹೇಳ್ಸಿಂದ ಅರ್ಥ ಅದ. ಅಲ್ಲಿ ಏನೈತಪ್ಪ ಅಂತಂದ್ರ ಮ್ಯಾಥ್ಸ್, ರೀಸನಿಂಗ್. ಸೊ ಎರಡನ್ನ ಮಾತ್ರ ಟಾಪಿಕ್ ಇರ್ತೈತಿ. ಅದ್ರೊಳಗೆ 20 ಪ್ರಶ್ನೆಗಳ ಮ್ಯಾಥ್ಸ್, 20 ರೀಸನಿಂಗ್ ಇರ್ತೈತಿ. ಅಂದ್ರೆ ಒಂದು ಪ್ರಶ್ನೆಗೆ 3 ಮಾರ್ಕ್ಸ್ ಇರುತ್ತೆ. ಅಂದ್ರೆ ಟೋಟಲ್ ಆಗಿ 120 ಮಾರ್ಕ್ಸಿಂದ ಇರ್ತೈತೆ. ಸೊ ನಾರ್ಮಲ್ ಆಗಿ ಯಾರಾದರೂ ಸತಕ ಒಂದು 45ರ ಮ್ಯಾಗ ನೀವು ಮಾರ್ಕ್ಸ್ ತೊಗೊಂಡ್ರಿ ಅಂದ್ರೆ ಆರಾಮಾಗಿ ನಿಮ್ದು ಜಾಬ್ ಆಗುತ್ತೆ. ಅಂದ್ರೆ ಎರಡನೇ ಪೇಪರ್ ಎಲಿಜಿಬಲ್ ಆಗ್ತೀರಿ. ಸೊ ನೆಕ್ಸ್ಟ್ ಏನೈತಿಲ್ಲ, general awareness, English grammar. So ಇದೇನೈತಿಲ್ಲ, 25 ಪ್ರಶ್ನೆ ಇರ್ತಾವ. ಸೊ 25 ಅವೇರ್ನೆಸ್ ಜನರಲ್ ನಾಲೆಜ್, ಸೊ 25 ಏನೈತಿ ಇಂಗ್ಲೀಷ್ ಗ್ರಾಮರ್. ಟೋಟಲ್ ಆಗಿ ಒಂದು ಪ್ರಶ್ನೆಗೆ 3 ಮಾರ್ಕ್ಸ್ದಂಗ 75 GK, 75 English, total ಎರಡು ಕೂಡಿಸಿ 150 ಮಾರ್ಕ್ಸಿಂದ ಇದು ಸಿಲೆಬಸ್ ಇರ್ತೈತಿ. ಎಕ್ಸಾಮ ಸೆಕೆಂಡ್ ಪೇಪರ್ ಇದನ್ನ ಮಾತ್ರ ಮೆರಿಟ್ ಹಿಡಿತಾರ. ಸೊ ಫೈನಲ್ ಮೆರಿಟ್ ಏನು ಬರ್ತೈತಿಲ್ಲ, ಅವಾಗ ಮಾತ್ರ ಇದು 150ಕ್ಕೆ ಮೆರಿಟನ್ನು ತೆಗಿತಾರ. ಇದು ಸಿಲೆಬಸ್ ಆಯ್ತು. ಅನ್ನ ಪುಸ್ತಕ ಯಾವ್ದು ಓದ್ಬೇಕ್ರಿ ಸರ್, ಕನ್ನಡದಾಗ ಯಾವ ಪುಸ್ತಕ ಅಂತ ಹೇಳ್ತಾರೆ. ಡೈಸ್ ಪಬ್ಲಿಷನ್ ಧಾರವಾಡದವ್ರದ್ದು ಏನು ತೋರ್ಸಾಕತ್ತೀನಿ, ಶೋ ಮಾಡಕತ್ತೀನಿ. ಸೊ ಇಲ್ಲಿ ನಂಬರ್ನು ಶೋ ಮಾಡಕತ್ತೀನಿ, ಅವ್ರಿಗೆ ಡೈರೆಕ್ಟ್ ಕಾಲ್ ಮಾಡ್ರಿ. ಸರ ನಮ್ಗೆ MTS Havaldar book ಬೇಕಾಯ್ತಿ, MTS book ಬೇಕಾಗೈತಿ, ಯಾವ್ದೇ ನೀವು ಸೆಂಟ್ರಲ್ ಗೌರ್ಮೆಂಟ್ ಕನ್ನಡ ಪುಸ್ತಕ ಯಾವುದೇ ಇರಲಿ, SSC GD ಆಯಿತು, ಈಗ ಸದ್ಯದೊಳಗೆ ಅಗ್ನಿವೀರ್ ಆಯಿತು, ಎಲ್ಲನೂ ಪ್ರತಿಯೊಂದು ಕೂಡ ಇವ್ರ ಹತ್ರ ಪುಸ್ತಕಗಳ ಅವೈಲೇಬಲ್ ಕನ್ನಡ ಒಳಗೆ ಸಿಗ್ತಾವ. ಸೊ ಇನ್ ಜೊತೆಗೆ ಫಿಸಿಕಲ್ ಏನಿರ್ತೈತಿ, ಸೊ ಫಿಸಿಕಲ್ ಏನಿರ್ತೈತಪ್ಪ ಅಂತಂದ್ರೆ ಹೇಳಿನಿ ನಾನು ಈಗಾಗಲೇ ಒಂದು ವಿಡಿಯೋದಾಗ ಹೇಳಿನಿ, ಏನೂ ಇಲ್ಲ, ನಾರ್ಮಲ್ ಆಗಿರ್ತಕ್ಕಂಥ ಫಿಸಿಕಲ್ ಇರ್ತೈತೆ. 16 ಮೀಟರ್ ವಾಕಿಂಗ್, ಸೊ 15 ನಿಮಿಷ ಸಮಯ ಇರ್ತೈತೆ ಯಾರ್ದು ಪುರುಷರಿಗೆ. ಮಹಿಳೆಯರಿಗೆ 1 ಕಿಲೋಮೀಟರ್ ವಾಕಿಂಗ್ 20 ನಿಮಿಷ ಸಮಯ ಇರ್ತೈತೆ. ಅಗದಿ ಉಳ್ಳಾಡ್ಕೋತ ಹೋದ್ರು ಆರಾಮಾಗಿ ನಿಮ್ದು ಫಿಸಿಕಲ್ ಪಾಸ್ ಆಗುತ್ತೆ. ಸೊ ಜೊತೆಗೆ ಏನೈತಪ್ಪ ಅಂದ್ರೆ ಹೈಟ್ ಪುರುಷ ಅಭ್ಯರ್ಥಿಗಳಿಗೆ 157.5, ಮಹಿಳಾ ಅಭ್ಯರ್ಥಿಗಳಿಗೆ 152. ಸೊ ಇಲ್ಲಿ ಮಹಿಳೆಯರಿಗೆ ಎಷ್ಟು ಕೆಜಿ ಒಂದು ಇರ್ಬೇಕ, ಮಿನಿಮಮ್ 48ರ ಮ್ಯಾಗ ಇರ್ಬೇಕ. ಇನ್ನು ಪುರುಷರ ಎದೆ ಸುತ್ತಳತ 81ರಿಂದ ಉಬ್ಬಿಸಿದ್ರೆ 86 ಆಗ್ಬೇಕ. ಸೊ ಇದೇನೈತಿಲ್ಲ ಎಲ್ಲಾನು ಫಿಸಿಕಲ್ ಆಯ್ತು, ಎಕ್ಸಾಮ್ ಪ್ಯಾಟರ್ನ್ ಆಯ್ತು, ಸಿಲೆಬಸ್ ಆಯ್ತು. ಇನ್ನು ಜೊತೆಗೆ ಏನೈತಿಲ್ಲ, ಪರೀಕ್ಷೆಗಳ ನಮ್ಮ ಕರ್ನಾಟಕದಾಗ ಎಲ್ಲೆಲ್ಲಿ ಬರಿಬೇಕು, ಏನು ಮಾಡ್ಬೇಕು ಅಂತ ಹೇಳಿದ್ದೆ ನಾನು. ಮಂಗಳೂರು, ಧಾರವಾಡ, ಹುಬ್ಬಳ್ಳಿ, ಉಡುಪಿ, ಕಲಬುರ್ಗಿ, ಬೆಂಗಳೂರು, ಸೊ ಈ ಥರ ಅದಾವ, ಮೈಸೂರು ಎಲ್ಲನೂ. ಅದನ್ನೇನೈತಿ ಮತ್ತೊಮ್ಮೆ ಬೇಕಾದ್ರೆ ನೋಟಿಫಿಕೇಶನ್ Snehajivi official ಟೆಲಿಗ್ರಾಮ್ದಾಗ ಹಾಕಿನಿ, ಆ ನೋಟಿಫಿಕೇಶನ್ದಾಗ ಹೋಗ್ರಿ, ಯಾವ್ಯಾವ ಎಕ್ಸಾಮ್ ಸೆಂಟರ್ ಅದಾವ ಏನ ಅಂತ ಎಲ್ಲ ನೋಡ್ಕೊಂಡ್ಬಿಟ್ಟು ಅಪ್ಲಿಕೇಶನ್ ಹಾಕೊಡ್ರಿ. ಇನ್ನೇನೈತಿ, ಎಕ್ಸಾಮ ಕನ್ನಡ ಒಳಗೆ ನಡೀತೈತಿ. ಸೊ ಅದು ಕರ್ನಾಟಕದ ನಡೀತೈತಿ. ನೀವು ಎಲ್ಲಿ ಪ್ಲೇಸ್ ನಾಲ್ಕನ್ನ ಆಯ್ಕೆ ಮಾಡ್ಕೋತೀರಿ ಸಮೀಪದೊಳಗೆ, ಅಲ್ಲಿ ಒಂದ್ ತಂದಲ್ಲಿ ಕೊಡ್ತಾರ. ಸೊ ಆರಾಮಾಗಿ ನೀವು ಹೋಗಿ ಎಕ್ಸಾಮನ್ನು ಬರೆದು ಬರ್ಬೋದು. ಇನ್ನು ನೆಕ್ಸ್ಟ್ ಏನೈತಿ, ಫಿಸಿಕಲ್ ತಯಾರಿ ಹೇಗೆ ಮಾಡ್ಬೇಕಂತ ಇದನ್ನ ಏನು ತಲೆ ಕೆಡಿಸೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾರ್ಮಲ್ ಆಗಿರ್ತಕ್ಕಂಥ ಫಿಸಿಕಲ್ ಇರೋದ್ರಿಂದ ಯಾರು ಬೇಕಾದರಾಗಿ ಹೋಗಿ ಬರ್ತಾರ. ಏನು ಮೆಡಿಕಲ್ ಏನಿರ್ತೈತಿ, ಮೆಡಿಕಲ್ದೊಳಗಡೆ ಹೆಂಗಪ್ಪ ಅಂದ್ರೆ ನಾರ್ಮಲ್ ಆಗಿರ್ತೈತಿ. ಅಷ್ಟೊಂದು ಮೆಡಿಕಲ್ ಎಲ್ಲ ಚೆಕ್ ಮಾಡಂಗಿಲ್ಲ. ಅದೆಲ್ಲನೂ ಯಾವ ಥರ ಈಗ ಸದ್ಯಕ್ಕೆ ಆರ್ಮಿ, SSC ಎಲ್ಲ ಆಗ್ತಲ್ಲ, ಆ ಥರ ಯಾವುದು ಮೆಡಿಕಲ್ ಆಗೋದಿಲ್ಲ. ನಾರ್ಮಲ್ ಆಗಿ 6x6 specs ಹಾಕೊಂಡ್ರು ಕೂಡ, ಅಂದ್ರೆ ಚಸ್ಮಾ ಹಾಕೊಂಡ್ರು ಕೂಡ ಕಾಣ್ತಿತ್ತಂದ್ರೆ ಯಾವುದು ಅಡ್ಡಿ ಇಲ್ಲ.
ಅದ್ರ ಬಗ್ಗೆ ತಲೆ ಕೆಡಿಸುವಂತ ಅವಶ್ಯಕತೆ ಇಲ್ಲ. ಸೊ ಓಕೆ, ಇದನ್ನ ಬಿಟ್ಟು ಕಿಸಿಂದ ಬೇರೆ ಯಾವುದು ತಲೆ ಕೆಡಿಸೋಲ್ದ ಚಂದಂಗೆ ಅಂತಲ ಸಿಲೆಬಸ್ ಏನೇ ಆ ಪ್ರಕಾರ ಸ್ಟಡಿ ಮಾಡ್ರಿ. ಏನು ಕೆಲಸ ಏನೈತಿ, ಆರಾಮಾಗಿ ಇರ್ತೈತಿ. ಟೋಟಲ್ ಆಗಿ mts ಹೆಂಗಿರ್ತೈತಿ ಅಂದ್ರೆ ಆಫೀಸ್ ಒಳಗಡೆ ಕೆಲಸ ಮಾಡೋದು, ಡಾಕ್ಯುಮೆಂಟ್ಸ್ ಕೊಡೋದು, ಡಾಟಾ ಎಂಟ್ರಿ, ಅದು ಇದು, ಡ್ರೈವಿಂಗ, ಅದರದ ತಕ್ಕಂತ ನಿಮ್ಮ ಕ್ವಾಲಿಫಿಕೇಶನ್ ಪ್ರಕಾರ mts ದಾಗ ಕೆಲಸ ಕೊಡ್ತಾರ. ಆದ್ರೆ ಇಲ್ಲಿ ಹವಾಲ್ದಾರ್ದ ಹೆಂಗೈತಿ, ಆರಾಮಾಗಿ ಡ್ರೆಸ್ ಇರ್ತಾವ. ಸೊ ಟ್ಯಾಕ್ಸ್ ಆಫೀಸ್ನೊಳಗಡೆ ಇದು ಅಪಿಮು ಗಾಂಜಾ ಯಾವ ಥರ ಇರ್ತೈತಿಲ್ಲ ಅಂತಲ್ಲಿ ಆಫೀಸರ್ ಏನ್ ಇರ್ತಾರಲ್ಲ, ಅವ್ರು ಏನ್ ಹೇಳ್ತಾರ, ಇದನ್ನ ಅಲ್ಲಿ ಫೈಲ್ ಕೊಟ್ಟು ಬಾ, ಅದನ್ನ ತೊಂಬ, ಇದನ್ನ ತೊಂಬ, ಮತ್ತು ಅವ್ರಿಗೆ ಬಾಡಿ ಗಾರ್ಡ್ ಥರ ಆಗಿ ಪಿಸ್ಟಲ್ ಅನ್ನ ತಗೊಂಡ್ ಕಿಶನ್ ಡ್ಯೂಟಿ ಅಂತ ಮಾಡ್ಬೋದು. ಅಂದ್ರೆ ಯಾವ ಥರ ಇರ್ತಾರಲ್ಲ ಆಫೀಸರ್ಗಳ, ಅದ್ರ ಮ್ಯಾಗ ಡಿಪೆಂಡ್ ಇರ್ತೈತೆ. ಮುಂದೆ ಹೋದಂಗ ಹೋದಂಗ ಪ್ರಮೋಷನು ಆಗ್ತಿರ್ತಾವ. ನಿಮಗೆ ಪ್ರಮೋಷನ್ ಆಗ್ತಾವ ಇಲ್ಲ ಅಂತ ಕೇಳಕ್ ಹೋಗ್ಬೇಡ್ರಿ. ಇದ್ರೊಳಗೂ ಆಫೀಸಲ್ಲಿ ಎಕ್ಸಾಮ್ಗಳನ್ನ ನಡೆಸ್ತಾರ, ಹೈ ಲೆವೆಲ್ ಹುದ್ದೆಗಳು ನಡೀತಿರ್ತಾವ ಎಕ್ಸಾಮ್. ಸೊ ನಿಮ್ಮದು 4 ವರ್ಷ ನೌಕರಿ ಆಯ್ತಂದ್ರೆ ಆರಾಮಾಗಿ ಮತ್ತೊಂದು ಹೈ ಲೆವೆಲ್ ಪೋಸ್ಟಿಗೆ ಎಕ್ಸಾಮ್ ಅನ್ನು ಬರೆದ್ಬಿಟ್ಟ ಅದಕ್ಕೂ ಹೋಗ್ಬೋದ. ಇದರ ಜೊತೆಗೆ ಏನೈತಿಲ್ಲ, mts ಸದ್ಯದೊಳಗೆ 8,000 ಅಧಿಕ ಕರೆಯವ್ರದಾರ. ಸೊ ಅದ್ರ ಸಲುವಾಗಿ ಏನೈತಿಲ್ಲ, ಟೋಟಲ್ ಆಗಿ ಇದೇನೋ 12,000 ಪೋಸ್ಟ್ಗಳೇನೋ ಕರೆಯುವ ಸಾಧ್ಯತೆ ಐತಿ. ಈಗ ಬರೇ ಏನೈತಿಲ್ಲ, ಹವಾಲ್ದಾರ್ ಕರ್ದಾರ. ಸೊ SSC ಒಳಗೆ ನೀವು ಯಾವುದೋ ಒಂದು ಅಪ್ಲಿಕೇಶನ್ ಹಾಕಿಬಿಟ್ರಿ ಅಂದ್ರೆ ಮುಂದೆ ಯಾವ್ದಕ್ಕನಾದ್ರೂ ಅದು ಎಲ್ಲಾನು ಅಪ್ಡೇಟ್ ತಗೋತಾ ಇರ್ತೈತಿ. ಸೊ ಈಗಾಗಲೇ ಹೆಂಗ್ ಮಾಡ್ಯಾರ ಅಂದ್ರೆ SSC GD application ಹಾಕಿರ್ತಕ್ಕಂಥ ಹುಡುಗರು MTSದು ಅಪ್ಲಿಕೇಶನ್ ಹಾಕಕ್ ಹೋದ್ರೆ ಡೈರೆಕ್ಟ್ ಆಗಿನ ಸರ್ ನಾವ್ ಏನೂ ಹೇಳಿಲ್ರಿ, ಏನೂ ಕೊಟ್ಟಿಲ್ಲ, ಆದ್ರೂ ನಮ್ಮ ಅಪ್ಲಿಕೇಶನ್ ತೊಗೊಂಡ್ಬಿಡತ್ರಿ ಅಂತ ತಕ್ಷಣ. ಸೊ ತಗೊಂಡಿರಂಗಿಲ್ಲ, ಎಲ್ಲಾನು ಅಪ್ಡೇಟ್ ಇರ್ತೈತಿ. ಡೈರೆಕ್ಟ್ ಆಗಿ ಅವರು ಸಿಗ್ನೇಚರ್ ಫೋಟೋ ಲೈವ್ ಆಗಿ ಏನ್ ತಗೋತಾರಲ್ಲ ಅದು ಒಂದ ಮಾತ್ರ ನಿಮ್ದ ತಗೊಳ್ಳೋದು. ಅದನ್ನ ಬಿಟ್ಟು ಉಳ್ಕಿದೆಲ್ಲ ಅಂತ ಡೈರೆಕ್ಟ್ ಅಪ್ಲಿಕೇಶನ್ ತಗೊಂಡಿರುತ್ತೆ. ಅದ್ರ ಬಗ್ಗೆ ತಲೆ ಕೆಡ್ಸೋಕ್ ಹೋಗ್ಬೇಡ್ರಿ. ಎಂತ mts ಮತ್ತು mts ಹವಾಲ್ದಾರ ಇವೆರಡು ಬೇರೆ ಏನ್ ಕೇಳ್ತೀರಿ? ಸೊ ಎಸ್ ಅಪ್ಪೆ. ಸೊ ಹೆಂಗಾಗತ್ತ, ಎರಡಕ್ಕೂ ಕೂಡ ನೀವು ಅಪ್ಲೈ ಮಾಡ್ಬೋದಾ. ಎರಡೂ ಎಂದ ಎಕ್ಸಾಮ್ ಬರ್ದಿರುತ್ತೆ. ಸೊ ಫೈನಲ್ ಮೆರಿಟ್ ಒಳಗೆ ಏನೈತಿ, ಯಾರಿಗೆ ಹೆಚ್ಚು ಮಾರ್ಕ್ಸ್ ಬಿದ್ದಿರ್ತಾವ ಅವ್ರನ್ನ ಹವಾಲ್ದಾರ ಒಳಗೆ ಆಯ್ಕೆ ಮಾಡ್ಕೊಂತಾರ. ಯಾರಿಗೆ ಕಡಿಮೆ ಬಿದ್ದಿರ್ತಾವ, ಸೊ mts ಒಳಗೆ ಆಯ್ಕೆ ಆದ್ರೆ ಅಂದ್ರೆ ಅದ್ರಾಗ ತೊಗೊಂತಾರ. ಸೊ ಎರಡದ್ರ ಆಯ್ಕೆ ಆಗ್ಲಿಕ್ಕಂದ್ರೆ ಮನಿ ಕಳಿಸ್ತಾರ. ಓಕೆ, ಸೊ ಈ ತರ ಎಲ್ಲಾನು ಪ್ರೊಸೆಸಿಂಗ್ ಇರುತ್ತೆ. ಚೆನ್ನಾಗಿ ಸ್ಟಡಿ ಮಾಡ್ಕೊಳ್ರಿ. ಸೊ ಯಾರು ಕ್ಲಾಸ್ ಮಾಡ್ಬೇಕು ಅನ್ಕೊಂಡ್ರಿ, ನಮ್ಮ ಅಕಾಡೆಮಿ ಒಳಗೆ ಒಂದು ಸುವರ್ಣವಾಗಿರ್ತಕ್ಕಂಥ ಅವಕಾಶವನ್ನು ಕೊಡಾಕತ್ತೀವಿ. ಸದ್ಯದೊಳಗ ಹೊಸ ಬ್ಯಾಚನ್ನು ಸ್ಟಾರ್ಟ್ ಮಾಡ್ತೀವಿ. ಸೊ ಜುಲೈ 25ನೇ ತಾರೀಕು ಹಿಡ್ಕೊಂಡು ಹೊಸ ಬ್ಯಾಚ್ ಸ್ಟಾರ್ಟ್ ಮಾಡ್ತೀವಿ. ಅದ್ರ ಹೆಚ್ಚಿನ ಮಾಹಿತಿ ಎಲ್ಲಾನು ಏನಂತಿ ಸೊ ಅಪ್ಡೇಟ್ ಅನ್ನ Snehajivi official ಇನ್ಸ್ಟಾಗ್ರಾಮ್ದಾಗ ಹಾಕ್ತಾ ಇರ್ತೇನೆ. ಒಟ್ಟಾರೆ ಏನೈತಿಲ್ಲ, ಸೊ ನಾನು ಕೊಡುವಂಥ ಮಾಹಿತಿಗಳು ನಿಮ್ಗೆ ಇಷ್ಟ ಆಗತ್ತಿದ್ರ ಆದಷ್ಟು ಏನೈತಿಲ್ಲ ಮತ್ತೊಬ್ರಿಗೂ ಶೇರ್ ಮಾಡ್ರಿ, ಅವ್ರಿಗೂ ಕೂಡ ಉಪಯೋಗ ಆಗಲಿ. ಒಟ್ಟು ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಕರೆಕ್ಟ್ ಟೈಮ್ಗೆ ಎಲ್ಲಾನು ಸರಿಯಾದ information ಸಿಗ್ಬೇಕಾ. ಎಲ್ಲರೂ ಒಳ್ಳೇದಾಗಲಿ. God bless you all. Jai Hind.